ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವಾಗ ಚಳಿ ರೀ, ಚಳಿಗಾಲದಲ್ಲಿ ನೋಡ್ರಿ ಬೇಬಿ ಕಾರ್ನ್ ಚಳಿಗಾಲದ ಸಣ್ಣರಿಂದ ದೊಡ್ಡರಂಕ ತಿನ್ಬೋದ್ರಿ, ತುಂಬ ಚೆನ್ನಾಗಿರುತ್ತೆ ಬೇಬಿ ಕಾರ್ನ್. ಇದು ಬಜ್ಜಿ ಹೆಂಗೆ ಮಾಡ್ತೀವಿ ಆ ಥರ ರೀ. ಇದು ನೋಡ್ರಿ ರಿಲಯನ್ಸ್ ತಗೊಂಬಂದಿದ್ದೀನಿ ರೀ. ಇದು ಕಟ್ ಮಾಡ್ಕೊಂತೀನಿ ರೀ. ಕಟ್ ಮಾಡಿ ಬಿಸಿನೀರಲ್ಲಿ ಕುದಿಸ್ಬೇಕ್ರಿ. ಇದಕ್ಕೇನು ರೆಸಿಪಿ ಎಲ್ಲ ನೋಡ್ರಿ, ಕಾರ್ನ್ಫ್ಲವರ್, ಮೈದಾ ಹಿಟ್ಟು, ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಅರಿಶಿನ ಪುಡಿ, ಜೀರಾ ಪೌಡರ್, ಖಾರ ಪುಡಿ, ಮೆಣಸು ಪೌಡ್ರು, ಕೊತ್ತಂಬರಿ ಕಾಳು ಪೌಡ್ರು, ಫುಡ್ ಕಲರು. ನೋಡ್ರಿ ಇದ್ರಾಗ ಎರಡು ಭಾಗ ಮಾಡ್ಬೇಕ್ರಿ, ಈ ಥರ ಮಾಡ್ಬೇಕ್ರಿ. ಇಲ್ಲ ಸಣ್ಣ ಇದ್ರಾಗ ನೋಡ್ರಿ ನಾನು ಎರಡು ಥರ ರೆಸಿಪಿ, ಎರಡು ಮೂರು ಥರ ರೆಸಿಪಿ ಬಿಟ್ಟಿದ್ದೀನಿ ರೀ. ಈ ಸೈಜ್ ಇರಬೇಕು. ಚಳಿ ಅಲ್ರಿ, ಇದು ಬೋಂಡ ಮಾಡಬೇಕು. ಪನ್ನೀರು ದಲ್ಲಿನೂ ಮಾಡಿದ್ದೀನಿ ರೀ, ಪನ್ನೀರ್ ರೆಸಿಪಿಗಳು ಮಾಡಿದ್ದೀನಿ. ಪನ್ನೀರ್ 65, ಮಂಚೂರಿ 65. ತೊಳಿಬೇಕ್ರಿ ಒಂದು ನಾಲ್ಕೈದು ಸತಿ. ಬಿಸಿನೀರು ಕಾಸಕ್ಕೆ ಇಟ್ಟಿದ್ದೀನಿ. ನೋಡ್ರಿ ಕಟ್ ಮಾಡೋ ಟೈಮಲ್ಲಿ ತುಂಡಾದ್ರೆ ಏನಾಗಲ್ರಿ. ಚೆನ್ನಾಗಿ ವಾಶ್ ಮಾಡ್ತೀನಿ ರೀ. ನೋಡ್ರಿ ನೀರು ಕಾಯ್ತಾ ಇದೆ. ನೋಡ್ರಿ ಬಿಸಿನೀರಲ್ಲಿ ಹಾಕ್ತಾ ಇದ್ದೀನಿ. ಬೇಬಿ ಕಾರ್ನ್ 65 ಚಳಿಗಾಲದ ತುಂಬ ಚೆನ್ನಾಗಿರುತ್ತೆ ರೀ. ಸಂಜೆ ಹೊತ್ತು ಟೀ ಜೊತೆಗೆ, ಇಲ್ಲಿ ಬೆಳಗ್ಗೆ ಲಂಚ್ ಟೈಮಿಗೂ ತಿನ್ಬೋದು ರೀ. ಇದೊಂದು 10 ನಿಮಿಷ ಕುದಿಸ್ಬೇಕ್ರಿ. ಅಷ್ಟೊತ್ತಿಗೆ ಇದು ರೆಡಿ ಮಾಡ್ಕೊಂತೀನಿ ರೀ.
ನೋಡ್ರಿ, ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಇಲ್ಲಾಂದ್ರೂ ಅಕ್ಕಿ ಹಿಟ್ಟು ಹಾಕ್ಬೋದ್ರಿ. ಇದು ಕಾರ್ನ್ಫ್ಲೋರ್ ಇಲ್ಲಾಂದ್ರೂ ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಹಾಕಿ ಮಾಡ್ಬೋದ್ರಿ. ನೋಡ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಗರಂ ಮಸಾಲ, ಮೆಣಸು ಪೌಡ್ರು, ಜೀರಿಗೆ ಪೌಡ್ರು, ಕೊತ್ತಂಬರಿ ಕಾಳು, ಗರಂ ಅರಿಶಿನ. ನೋಡ್ರಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಕುದಿಯಾಕತ್ತೈತಿ, ಚೂರು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಹಾಕ್ತೀನಿ ರೀ. ಒಂಥರ ಬೋಂಡ ಹಿಟ್ಟು ಹೆಂಗೆ ಕಲಿಸ್ಬೇಕು ಹಂಗೆ ಕಲಿಸ್ಬೇಕ್ರಿ ಇದು ಬಜ್ಜಿ. ಬೇಬಿ ಕಾರ್ನೂ ಕುದ್ಸಕ್ಕಿಟ್ಟಿದ್ದೀನಿ ರೀ ಬಿಸಿನೀರಲ್ಲಿ. ನೋಡ್ರಿ, ಇದನ್ನು ರೆಡಿ ಆಯಿತು. ನೋಡ್ರಿ, ನೋಡ್ರಿ, ಇದು ತಣ್ಣಗಾಗಿದೆ, ನೀರಲ್ಲಿ ಕುದಿಸಿರೋದು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ ರೀ, ಕೊತ್ತಂಬರಿ ಸೊಪ್ಪು, ಎಣ್ಣೆನೂ ಕಾದಿದೆ ರೀ. ಸ್ವಲ್ಪ ನೀರು ಹಾಕೋಬೇಕ್ರಿ, ತುಂಬ ಗಟ್ಟಿಯಾಗಿದೆ. ನೋಡ್ರಿ, ಈ ಥರ ಅದ್ದಿ ಅದ್ದಿ ಹಾಕ್ಬೇಕ್ರಿ, ಒಂದೊಂದೇ ಇದು ಹಾಕ್ಬೇಕು. ನಿಧಾನ ಸಣ್ಣ ಉರಿಯಲ್ಲಿ ಮಾಡ್ಬೇಕ್ರಿ.
ತುಂಬ ರೆಸಿಪಿ ಇದಾವ್ರಿ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೋಡ್ರಿ, ಚೆನ್ನಾಗಿ ಬಂದಿದೆ ಕಲರು. ಚೂರು ಫುಡ್ ಕಲರ್ ಹಾಕಿದೀವಿ, ಬೇಕಂದ್ರೆ ಹಾಕೊಬೋದು, ಬೇಡ ಅಂದ್ರೆ ಬಿಡ್ಬೋದ್ರಿ. ಚಳಿಗಾಲದ ಬೇಬಿ ಕಾರ್ನ್ ಮಂಚೂರಿ. ಇದರಲ್ಲಿ ಎಲ್ಲ ಇದರಲ್ಲಿ ಹಾಕ್ಬಿಡ್ತೀನಿ ರೀ. ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ ರೀ.
ಅಂಟ್ಕೊಂಡ್ಬಿಡುತ್ತೆ, ಒಂದೊಂದೇ ಹಾಕ್ಬೇಕು. ನೋಡ್ರಿ, ಚಳಿಗಾಲದ ಬೇಬಿ ಕಾರ್ನ್ ಮಂಚೂರಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಕ್ಕಪಕ್ಕ ಮನೆಗೆ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲರಿಗೆ ಹೇಳಿ. ಮಧ್ಯ ಕರ್ನಾಟಕ daneshwari Kitchen channel recipe.